ಬೆಂಗಳೂರಿನ ಪಾದಾಚಾರಿಗಳೇ ಕೊಂಚ ಎಚ್ಚರ. ಫುಟ್ಪಾತ್ ಮೇಲೆ ನೀವು ಪ್ರವೇಶಿಸಬೇಕಾದ್ರೆ ಅಕ್ಕಪಕ್ಕ ನೋಡಿಕೊಂಡೇ ಓಡಾಡಬೇಕು. ಯಾಕಂದ್ರೆ ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಇದ್ದಾವೆ ಡೇಂಜರಸ್ ಫುಟ್ಪಾತ್ಗಳು. BBMPಯ ನಿರ್ಲಕ್ಷ್ಯ ಕೂಡ ಈ ಸಂದರ್ಭದಲ್ಲಿ ಕಂಡು ಬರ್ತಾ ಇದೆ. ಪಾದಾಚಾರಿಗಳೇ ಬಿ ಕೇರ್ಫುಲ್, ಫುಟ್ಪಾತ್ ಬಾಯಿ ತೆರೆದಿದೆ, ಎಚ್ಚರ ಎಚ್ಚರ. ಸಿಲಿಕಾನ್ ಸಿಟಿಯಲ್ಲಿ ಅಪಾಯಕ್ಕೆ ಆಹ್ವಾನ ನೀಡ್ತಾ ಇದ್ದಾವೆ ಈ ಫುಟ್ಪಾತ್ಗಳು. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಗುಂಡಿ ಗಂಡಾಂತರಕ್ಕೆ ಮುಕ್ತಿ ಯಾವಾಗ? ಅವಘಡ ನಂತರ ಎಚ್ಚೆತ್ತುಕೊಳ್ತಾರಾ BBMP ಅಧಿಕಾರಿಗಳು? ಅವಘಡ ಆದರೂ ಎಚ್ಚೆತ್ತುಕೊಳ್ತಾರಾ? ಎಚ್ಚೆತ್ತುಕೊಳ್ಳದೇ ಇರ್ತಾರಾ? ನಿಜಕ್ಕೂ ಕೂಡ ಅರ್ಥ ಆಗೋದಿಲ್ಲ. ನೋಡಿ, ಬೆಂಗಳೂರಲ್ಲಿ ಗುಂಡಿಗಳು ರಸ್ತೆಗಳಲ್ಲಿ ಸಿಕ್ಕಾಪಟ್ಟೆ ಇದ್ದಾವೆ. ನವೆಂಬರ್ 30 ಡೆಡ್ಲೈನ್ ತಗೊಂಡಿದ್ದು, ಆಗಲೇ ಜನವರಿ 30 ಹತ್ತಿರ ಬಂತು. ಆದರೂ ಕೂಡ BBMPಗೆ ಜಾಣ ನಿದ್ದೆ. ಯಾಕೆ ಈ ರೀತಿಯ ನಿರ್ಲಕ್ಷ್ಯ ನಿಜಕ್ಕೂ ಕೂಡ ಅರ್ಥ ಆಗೋದಿಲ್ಲ. ನೋಡಿ, ಏನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದೆಲ್ಲ ಫುಟ್ಪಾತ್. ಫುಟ್ಪಾತ್ನಲ್ಲಿ ಯಾವ ರೀತಿ ಗುಂಡಿಗಳು ಮಾರ್ಪಾಡಾಗಿದ್ದಾವೆ ಅನ್ನೋದನ್ನು ನೀವು ಗಮನಿಸಬಹುದು. ಇವತ್ತಂತೂ ಜನಸಾಮಾನ್ಯರು ಮೊಬೈಲ್ ಕೈಯಲ್ಲಿ ಹಿಡ್ಕೊಂಡ್ರೆ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ, ಮುಂದೆ ಗುಂಡಿ ಇದೆಯೋ ಗೊಟ್ರು ಇದೆಯೋ ಏನೂ ಕೂಡ ಯೋಚನೆ ಮಾಡೋದಿಲ್ಲ. ಹೇಗೆ ನೋಡಿ ಬಾಯಿ ತೆರೆದು ಕಾದು ಕೂತ್ಕೊಂಡಿದ್ದಾವೆ ಇಂಥ ಫುಟ್ಪಾತ್ಗಳು. ಈ ಫುಟ್ಪಾತ್ ಏನೋ ನೋಡೋಕೆ ಚೆನ್ನಾಗಿದೆ, ಇನ್ನು ಪ್ರಮುಖ ಬೇರೆ ಏರಿಯಾಗಳಲ್ಲಿ ಗಮನಿಸಬಹುದು. ಬೀದಿ ಬದಿಯಲ್ಲಿರುವಂಥ ಫುಟ್ಪಾತ್ ಮಧ್ಯದಲ್ಲಿರುವಂತಹ ಸಿಮೆಂಟ್ ಮೇಲ್ಛಾವಣಿ ಏನಿರುತ್ತೆ ಅದೇ ಇರೋದಿಲ್ಲ, ಮುರಿದು ಹೋಗ್ಬಿಟ್ಟಿರುತ್ತೆ. ಆ ರೀತಿಯಲ್ಲಿ ಫುಟ್ಪಾತ್ ಅನ್ನೋದು ಬಾಯಿ ತೆರೆದು ಬಲಿಗಾಗಿ ಕಾದು ಕೂತ್ಕೊಂಡಿದ್ದಾವೇನೋ ಅನ್ನುವ ರೀತಿ ಕಂಡುಬರುತ್ತೆ. ಹಾಗಾಗಿ ಪಾದಚಾರಿಗಳು ಸ್ವಲ್ಪ ಎಚ್ಚರದಿಂದ ಫುಟ್ಪಾತ್ ಮೇಲೆ ಓಡಾಡೋದು ಬಹಳ ಉತ್ತಮ. ಅವಘಡದ ನಂತರ ಹಾಗಾದರೆ BBMP ಎಚ್ಚೆತ್ತುಕೊಳ್ಳುತ್ತಾ? ಅರ್ಥ ಆಗ್ತಿಲ್ಲ. ಅವಘಡ ಆದರೂ ಎಚ್ಚೆತ್ತುಕೊಳ್ಳುತ್ತೆ ಅನ್ನುವಂತಹ ಭರವಸೆ ಜನಸಾಮಾನ್ಯರಿಗಿಲ್ಲ. ಮೇಖ್ರಿ ವೃತ್ತದಿಂದ ಅರಮನೆ ಮೈದಾನಕ್ಕೆ ಹೋಗುವ ಪಾದಾಚಾರಿ ಮಾರ್ಗದಲ್ಲಿ ಸಾಲು ಸಾಲು ಗುಂಡಿಗಳಿದ್ದಾವೆ. ಪಾದಚಾರಿಗಳ ಓಡಾಟಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ದಿನ ಗುಂಡಿಯಲ್ಲಿ ಬೀಳುವಂತಹ ಭೀತಿಯಲ್ಲಿ ಜನ ಓಡಾಡ್ತಿದ್ದಾರೆ. ಪ್ಯಾಲೇಸ್ ರಸ್ತೆ ಮುಂದೆ ಹಿಂಗಾದ್ರೆ ಹೆಂಗೆ ಅನ್ನೋದು ಜನಸಾಮಾನ್ಯರ ಒಂದು ಪ್ರಶ್ನೆ. ರಾತ್ರಿ ಸಮಯ ಪಾದಾಚಾರಿಗಳ ಓಡಾಟಕ್ಕೆ ಸಿಕ್ಕಾಪಟ್ಟೆ ಸಮಸ್ಯೆ ಅನ್ನೋದು ಎದುರಾಗ್ತಾ ಇದೆ. ಬೆಂಗಳೂರಲ್ಲಿ ಆ ಗುಂಡಿಯ ಗಂಡಾಂತರಕ್ಕೆ ಮುಕ್ತಿಯಾಗ ಅನ್ನುವಂತಹ ಜನಸಾಮಾನ್ಯರ ಪ್ರಶ್ನೆಗೆ ಇನ್ನೂ ಕೂಡ ಸರಿಯಾದಂಥ ಉತ್ತರ BBMPಯ ಕಡೆಯಿಂದ ಬಂದಿಲ್ಲ. ಫುಟ್ಪಾತ್ನಲ್ಲಿ ಯಮಸ್ವರೂಪಿ ಗುಂಡಿಗಳಿದ್ದಾವೆ. ಅವಘಡದ ನಂತರ ಹಾಗಾದರೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ? ಕಾದು ನೋಡಬೇಕು. ನೋಡಿ, BBMP ಅಂದಾಗ ಬಹುದೊಡ್ಡ ಜವಾಬ್ದಾರಿ, ಬೆಂಗಳೂರಿನ ಸಂಪೂರ್ಣ ನಿರ್ವಹಣೆಯ ಜವಾಬ್ದಾರಿ BBMPಗಿರುತ್ತೆ. ನೋಡಿ, ಬೆಂಗಳೂರಲ್ಲಿರುವಂಥ ರಸ್ತೆಗಳಲ್ಲಿರೋ ಗುಂಡಿಗಳನ್ನೇ ಇನ್ನೂ ಮುಚ್ಚಿಲ್ಲ, ಇನ್ನು ಫುಟ್ಪಾತ್ ವಿಚಾರಕ್ಕೆ ಹೋದ್ರಿ ಅಂತ ಜನಸಾಮಾನ್ಯರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಅಕ್ಕಪಕ್ಕದಲ್ಲಿ ಜನಸಾಮಾನ್ಯರು ಓಡಾಡ್ತಿದ್ದಾರೆ, ಅಲ್ಲೇ ಬಹುದೊಡ್ಡ ಗುಂಡಿ ಇದೆ. ಇಂಥ ಸಂದರ್ಭದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕಥೆ ಏನು? ನಿಜಕ್ಕೂ ಅರ್ಥ ಆಗೋದಿಲ್ಲ. ಅದರ ನಡುವೆ ಆ ಕಾಮಗಾರಿ ಈ ಕಾಮಗಾರಿ ಅಂತ ಹೇಳಿ ಸಿಮೆಂಟ್ ರೋಡನ್ನೇ ತೆಗೆದು ಅಲ್ಲಿ ಗುಂಡಿ ತೆಗೆಯುವಂಥ BWSSB ಕೂಡ ಇದೆ. ಸೊ ಇಂಥ ಸಂದರ್ಭದಲ್ಲಿ ಗುಂಡಿಗಳ ನಗರ ಬೆಂಗಳೂರು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದಷ್ಟು ಬೇಗ BBMP ಈ ಬಗ್ಗೆ ಕ್ರಮ ತಗೊಳ್ಬೇಕು. ಎಲ್ಲೆಲ್ಲಿ ಗುಂಡಿಗಳಿದ್ದಾವೆ, ಎಲ್ಲೆಲ್ಲಿ ಫುಟ್ಪಾತ್ ದುರಸ್ತಿ ಕಾರ್ಯ ಇದೆ, ಆದಷ್ಟು ಬೇಗ ಗಮನ ಹರಿಸಬೇಕಾಗತ್ತೆ. ಆದಷ್ಟು ಬೇಗ ಈ ದುರಸ್ತಿ ಕಾರ್ಯಗಳನ್ನು ಮುಗಿಸಬೇಕಾಗಿದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.